ತಾವು ಸತತ 3 ದಿವಸದಿಂದ ಬೀದರ್ ಸ್ಟೇಡಿಯಂನಲ್ಲಿ ತಾವೆಲ್ಲರೂ ಬಂದು ಅಭಿಷೇಕ್ ಪಾಸ್ಟರ್ಲಿಂದ ಆಶೀರ್ವಾದ ತಗೊಂಡಿದ್ದೀರಿ. ಜೀಸಸ್ ಹೀಲಿಂಗ್ ಪವರ್ಫುಲ್ ಏನು ಸೆಂಟರ್ ಇದೆ, ಅಭಿಷೇಕ್ ಅವರು ಏನು ಸೇವಾ ಕೊಟ್ಟಿದ್ದಾರೆ, ಅದು ಎಷ್ಟು ಹೇಳಿದ್ರು ಕಡಿಮೆ ಇದೆ. ಯಾಕಂದರೆ ಡಾಕ್ಟರ್ಸ್ ಆಗಲಿ, ಇಂಜಿನಿಯರ್ಸ್ ಆಗಲಿ, ಆಫೀಸರ್ಸ್ ಆಗಲಿ, ಲೀಡರ್ಸ್ ಆಗಲಿ, ತಮಗೆ ಏನು ಸೇವಾ ಮಾಡ್ತಾರೆ ಅದು ಸ್ವಲ್ಪ ಲಿಮಿಟೆಡ್ ಇರ್ತದೆ. ಆದರೂ ನಮ್ಮ ಅಭಿಷೇಕ್ ಪಾಸ್ಟರ್ ಅವರು ಏನು ಸೇವಾ ತಮಗೆ ಮಾಡಿದ್ದಾರೆ, ಅದು ಡಾಕ್ಟರ್ಲಿಂದ ಆಗಲ್ಲ, ಯಾವ ಆಫೀಸರ್ಲಿಂದ ಆಗಲ್ಲ, ಯಾವ ಲೀಡರ್ಲಿಂದ ಆಗಲ್ಲ. ಆದರೂ ದೇವರು ಅವ್ರ ಕೈಲಿಂದ, ದೇವರು ಜೀಸಸ್ ಅವರು ಆಶೀರ್ವಾದದಿಂದ ಸುಮಾರು ಜನಗೆ ಇಲ್ಲಿ ಹೀಲಿಂಗ್ ಎಷ್ಟು ಹೀಗೆ ಹೇಳಿದರು, ಶೈತಾನ್ ಆಗಲಿ, ಸುಮಾರು ಜನಗೆ ಬೇರೆ ಬೇರೆ ರೀತಿಲಿಂದ ಸುಮಾರು ವರ್ಷಲಿಂದ ಹೆಲ್ತ್ ಸರಿಯಾಗದ್ದಿಲ್ಲ. ಅವರೆಲ್ಲರೂ ಎಲ್ಲರಿಗೆ ಆಶೀರ್ವಾದ ಆಗಿದೆ. ಸ್ವಲ್ಪ ಜನ ಆನ್ the spot ಸರಿಯಾಗಿದ್ದಾರೆ, ಸ್ವಲ್ಪ ಜನಗೆ ಟೈಮ್ ಹಿಡಿತದೆ. ಆ ಥರ ನಿಜವಾಗ್ಲೂ ಪಾಸ್ಟರ್ ಅವರು, ಅಭಿಷೇಕ್ ಪಾಸ್ಟರ್ ಅವರು ಸಹ ತಮ್ಮೆಲ್ಲರಿಗೆ ಆಶೀರ್ವಾದ ಮಾಡಿದ್ದಾರೆ. ಮತ್ತೆ ಅವ್ರೇನು ಆಶೀರ್ವಾದ ಇದೆ, ಬರೇ ಬೇರೆಯವರು ಎಲ್ಲರೂ ಮಾಡೋದು ಸ್ವಲ್ಪ ಟೈಮ್ ಸಲಗೆ. ಅವ್ರ ಆಶೀರ್ವಾದ ಎರಡು ಕಡೆ. ನಮ್ಮ ಹಿಂದಿನಲ್ಲಿ ಉರ್ದುನಲ್ಲಿ ಹೇಳ್ತಾರೆ, ದೀನ್ ಔರ್ ದುನಿಯಾ ಅಂದ್ರು ಇಲ್ಲಿ ಮತ್ತೆ ಲೋಕ ಪರಲೋಕನಲ್ಲಿ ಅವ್ರದ್ದು ಆಶೀರ್ವಾದ ಆಗಿದೆ. ನಾನು ಒಂದು ಎಕ್ಸಾಂಪಲ್ ಇದ್ದೇನೆ. ಯಾಕಂದರೆ ಇವತ್ತು ನಾನು ಆಲ್ಸೋ ಮಾತಾಡೋದಂತ ಹೇಳಿದ್ರು, ಆದರೂ ತಾವು ಹೇಳಿ ಅಂತ ಹೇಳಿದರೆ, ಬರೀ ಆಶೀರ್ವಾದ ಸಲಗೆ ನಾವು ಎಲ್ಲರೂ ಬಂದಿದ್ದಾರೆ. ಎಲ್ಲ ಗೆಸ್ಟ್, ನಾನು ಯಾರ್ದು ಹೆಸರು ತಗೊಂಡಿಲ್ಲ, ಆದರೂ ಎಲ್ಲರೂ ಗೆಸ್ಟ್ ನಾವು ನಿಮ್ಲಿಂದ ಆಶೀರ್ವಾದ ತಗೋಬೇಕಂತ. ನಾನು ಎಲೆಕ್ಷನ್ ಮೂಮೆಂಟ್ ಇತ್ತು ಲಾಸ್ಟ್ ಟೈಮ್, ನಾನು ಸ್ವಲ್ಪ ಟೆನ್ಷನಲ್ಲಿ ಇದ್ದಾಗ ಸ್ವಲ್ಪ ಎಲ್ಲರೂ ನನಗೆ ಇಸಾಕ್ ಆಗಲಿ ಎಲ್ಲರೂ ಜನರು ಹೇಳಿದ್ರು, ಇಲ್ಲ ಅಭಿಷೇಕ್ ಪಾಸ್ಟರ್ ಹತ್ರ ಹೋಗಿ ತಾವು ಆಶೀರ್ವಾದ ತಗೊಂಡ್ರೆ ತಾವು 100% ನೋಡಿ ಸರ್, ಒಂದು ಚಮತ್ಕಾರ ನೋಡಿ ಅಂತ ನನಗೆ ಹೇಳಿದ್ರು. ಅಷ್ಟು ಬ್ಯುಸಿನಲ್ಲಿ ನಾನು ಅವ್ರ ಹತ್ರ ಹೋಗಿ ಆಶೀರ್ವಾದ ತಗೊಂಡ ಮೇಲೆ ಅವ್ರು ಅಡ್ವಾನ್ಸ್ನಲ್ಲಿ ಹೇಳಿದ್ರು. ನನಗೆ ಭಯ, ನನಗೆ ಅವ್ರು ಏನು ಹೇಳತ್ತಾರಂತ ನನಗೆ ಗೊತ್ತೇ ಆಗಿಲ್ಲ. ನನಗೆ ಬರೇ ವಿನ್ ಆಗ್ಬೇಕು, MLA ಆಗ್ಬೇಕಂತ ಇತ್ತು. ಆದರೂ ಅವರು ಏನು ಹೇಳಿದ್ರು, ನೀವು MLA ಆಗ್ತೀರಿ, ಮಿನಿಸ್ಟರ್ ಆಗ್ತೀರಿ ಅಂತ ಹೇಳಿದ್ರು ನನಗೆ ಅಡ್ವಾನ್ಸ್. ಅದು ವಿಡಿಯೋ ರೆಕಾರ್ಡಿಂಗ್ ಇದೆ, ಆ ಥರ ಇಲ್ಲ, ಅದು ಫುಲ್ ವಿಡಿಯೋ ರೆಕಾರ್ಡಿಂಗ್ ಇದೆ, ತಮ್ಮೆಲ್ಲರಿಗೆ ಗೊತ್ತು. ಸುಮಾರು ಜನ ಅವಾಗ ಇದ್ದರು. ಹೇಳೋದು ಏನಂದ್ರೆ, ದೇವರು ಅವ್ರ ಥ್ರೂ ಆಶೀರ್ವಾದ, ಅವ್ರ ಥ್ರೂ ಎಲ್ಲರಿಗೆ, ಯಾವ ಸಮಾಜ ಇಲ್ಲ, ಯಾವ ಧರ್ಮ ಇಲ್ಲ, ಬಡರು ಇಲ್ಲ, अमीर नहीं, गरीब नहीं, जात नहीं, पात नहीं, यहाँ पे आशीर्वाद मिला है। और हमारे पूरे बीदर डिस्ट्रिक्ट को 3 दिन से इतना डिसिप्लिन, इतना प्यार, आप लोग सभी लोग आए। और ये पावर जो अभिषेक पास्टर को जो मिला है, वो किसी लीडर के पास नहीं है, किसी डीसी के पास नहीं है, किसी डॉक्टर के पास नहीं है, किसी किसी के पास नहीं है। खुदा जो अपने खास लोगों को, अपने खास बंदों को जो चाहता है, उन्हीं को ये पावर मिलता है। सभी को नहीं मिलता पावर। हर एक का अलग अलग पावर है या शक्ति है, पैसा दौलत जो भी होगा वो लिमिटेड है। ये जो पावर है, मैं भी बोला लोक परलोक सभी के लिए। तो मैं बहुत बहुत धन्यवाद बोलता हूँ अभिषेक पास्टर को, पूरी टीम को। राजू कड़ियाल बहुत मेहनत करी। ऑर्गेनाइजेशन करना भी बहुत मुश्किल का काम है। ये स्टेडियम में फर्स्ट टाइम इतना बड़ा फंक्शन हुआ, इतना बड़ा फंक्शन, बीदर की एक ऐतिहासिक हिस्ट्री। ये ಫಂಕ್ಷನ್ ಆಗ್ಲಾಗೆ ತಾವೆಲ್ಲರೂ ಏನು ಸಹಕಾರ ಕೊಟ್ಟಿದ್ದಾರೆ. ಮತ್ತೆ ಇನ್ನೂ ಒಂದು ಹೇಳಿದರು, ಇಂಡಿಪೆಂಡೆಂಟ್ ಯಾರ್ದು ಸಪೋರ್ಟ್ ತಗೊಂಡಿಲ್ಲ. ಇದು ಸಪೋರ್ಟ್ ಬರೇ ದೇವ್ರದ್ದು ಸಪೋರ್ಟ್ ಇದೆ ಅವರಿಗೆ.
Amen. Hallelujah.
ಮತ್ತೆ ಡೆಫಿನೆಟ್ಲಿ ಮುಂದೆ ನಮ್ಮ ಗೌರ್ಮೆಂಟ್ ಆಫ್ ಕರ್ನಾಟಕ, ನಮ್ಮ ಸರ್ಕಾರದಿಂದ, ನಮ್ಮಲಿಂದ ತಾವು ಏನು ಆದೇಶ ಹೇಳ್ತೀರಿ, 100% ನಾನು ಮಾಡ್ತೇನೆ ಮತ್ತು ತಮ್ಮ ಜೊತೆಗಿರ್ತೀನಿ ಅಂತ ಹೇಳಿ ತಮ್ಮೆಲ್ಲರಿಗೆ ಧನ್ಯವಾದ ಹೇಳ್ತೇನೆ. ರಾಜು ಕಳ್ಯಾರ್ ಟೀಮ್ ಅವರಿಗೆ, ಎಲ್ಲರೂ ಯಾರ್ಯಾರು ಇದರಲ್ಲಿ ಇವತ್ತು ಕುಂತಿದ್ದೀರಿ, ಬಂದಿದ್ದೀರಿ, ನಮ್ಮೆಲ್ಲರಿಗೆ ದೇವರು ಒಳ್ಳೇದು ಮಾಡಲಿ. ನನಗೆ ತಾವೆಲ್ಲರೂ ಪ್ರಾರ್ಥನಾ ಮಾಡ್ಬೇಕು, ಪಾಸ್ಟರ್ ಸಾಹೇಬರು ಮಾಡ್ಬೇಕಂತ ಹೇಳಿ ಧನ್ಯವಾದ ಹೇಳ್ತೇನೆ. ಜೈ ಹಿಂದ್.